ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಒಂದು ಸಾರಿ ಛತ್ರಪತಿ ಶಿವಾಜಿ ಮಹಾರಾಜರು ಸಂತ ತುಕಾರಾಮರ ದರ್ಶನದಿಂದ ಆ ಪಠಾಣರ ಒಂದು ದಾಳಿಯಿಂದ ತಮ್ಮ ಜೀವನವನ್ನು ರಕ್ಷಣೆ ಮಾಡಿದ್ದಕ್ಕೆ ಅದರ ಒಂದು ಋಣವನ್ನು ತೀರಿಸುವ ಸಲುವಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಏನು ಮಾಡ್ತಾರಂದ್ರೆ, ಸಂತ ತುಕಾರಾಮ ಮಹಾರಾಜರ ಮನೆಗೆ ಮಾರುವೇಷವನ್ನು ಧರಿಸಿಕೊಂಡು ಒಬ್ಬ ಸಾಮಾನ್ಯ ರೈತನ ಒಂದು ರೂಪದೊಳಗ ಒಂದು ಎತ್ತನ್ನು ತೆಗೆದುಕೊಂಡು ಎತ್ತಿನ ಮೇಲೆ ಒಂದು ಅಕ್ಕಿ ಚೀಲವನ್ನು ಹೇರಿಕೊಂಡು ಸಂಚಾರವನ್ನು ಮಾಡ್ತಾ ಮಾಡ್ತಾ ಸಂತ ತುಕಾರಾಮ ಮಹಾರಾಜರ ಮನೆ ಮುಂದೆ ಬರ್ತಾರೆ. ಬಂದಾಗ ತುಕಾರಾಮ ಮಹಾರಾಜರು ಹೊರಗೆ ಕಟ್ಟಿ ಮ್ಯಾಲ ಆ ನಾಮಸ್ಮರಣೆಯನ್ನು ಮಾಡ್ಕೊಂತ ಕುಳಿತಂಥ ಸಂದರ್ಭದೊಳಗ ತುಕಾರಾಮ ಮಹಾರಾಜರ ಮನೆಯ ಎದುರಿಗೆ ಛತ್ರಪತಿ ಶಿವಾಜಿ ಮಹಾರಾಜರು ಮಾರುವೇಷದೊಳಗೆ ಬಂದು, ಗುರುದೇವ, ನಾನು ಈ ಊರೊಳಗ ದುಡ್ಕೊಂಡು ತಿನ್ನಾಕ ಬಂದನಿ, ಅಲ್ಲಿಯೋ ಇಲ್ಲೋ ಕೆಲಸ ಮಾಡಿ ಕೆಲವೊಂದಿಷ್ಟು ಅಕ್ಕಿ ಕಾಳನ್ನು ಸಂಗ್ರಹ ಮಾಡಿ ಈ ಚೀಲದೊಳಗೆ ತುಂಬ್ಕೊಂಡು ಬಂದನಿ. ನನಗೆ ನಿಮ್ಗೆ ದುಡ್ಡು ಕೊಡಾಕ ಯೋಗ್ಯತೆ ಇಲ್ಲ, ಅದಕ್ಕೆ ನನ್ನ ಹತ್ರ ಇರ್ತಕ್ಕಂಥ ಈ ಅಕ್ಕಿಯನ್ನು ನಿಮ್ಗೆ ಗುರುಕಾಣಿಕೆಯಾಗಿ ಸಮರ್ಪಣೆ ಮಾಡಾಕ ಬಂದಾನಿ ಅಂತ ಹೇಳಿ ಆ ಎತ್ತಿನ ಮೇಲೆ ಹೇರಿಕೊಂಡು ಬಂದಿರತಕ್ಕಂಥ ಅಕ್ಕಿ ಚೀಲವನ್ನು ಸಂತ ತುಕಾರಾಮ್ ಮಹಾರಾಜರ ಒಂದು ಕಟ್ಟಿ ಮೇಲೆ ಇಟ್ಟು ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಇನ್ನೇನು ಹೊರಡಬೇಕು ಅಂತ ಹೇಳಿ ಎತ್ತನ್ನು ತೆಗೆದುಕೊಂಡು ಹೊರಡಬೇಕು ಅಂತ ಹೇಳಿ ಅನ್ನುವಂಥರೊಳಗ ಸಂತ ತುಕಾರಾಮ್ ಮಹಾರಾಜರಿಗೆ ತಮ್ಮ ಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಬಂದಂತವ ಶಿವಾಜಿ ಮಹಾರಾಜ ಅಂತ ಹೇಳಿ ಗೊತ್ತಾತು. ಆದ್ರೆ ಈಗ ನಾನು ಮಹಾರಾಜ ಬಂದಾನಂತ ಹೇಳಿ ಹೇಳಿದ್ರೆ ನಾನೇನಾದರೂ ಈ ದಾನವನ್ನು ತಿರಸ್ಕಾರ ಮಾಡಿದ್ರೆ ಅವ್ರ ಮನಸ್ಸಿಗೆ ಬಹಳ ನೋವಾಗ್ತದೆ ಅಂತಂತಕ್ಕಂಥ ಭಾವನೆಯಿಂದ ತುಕಾರಾಮ್ ಮಹಾರಾಜರು ಏನೂ ಮಾತಾಡದ ಮೌನವಾಗಿ ಕುಳಿತುಕೊಂಡ್ರು. ಮೌನವಾಗಿ ಕುಳಿತುಕೊಂಡ ನಂತರ ಅವಾಗ ಆ ಎತ್ತನ್ನು ತೆಗೆದುಕೊಂಡು ಶಿವಾಜಿ ಮಹಾರಾಜರು ನಮಸ್ಕಾರ ಮಾಡಿ ಮರಳಿ ಹೋದರು. ಹೋದ ನಂತರ ತುಕಾರಾಮ್ ಮಹಾರಾಜರು ತಮ್ಮ ಹೆಂಡತಿಯನ್ನು ಕರೀತಾರ. ಕರೆದ ನಂತರ ಹೇಳ್ತಾರ, ನೋಡು, ಛತ್ರಪತಿ ಶಿವಾಜಿ ಮಹಾರಾಜರು ನಮಗ ಗುರುಕಾಣಿಕೆ ರೂಪದೊಳಗೆ ಒಂದು ಚೀಲ ಅಕ್ಕಿಯನ್ನ ತಂದು ಈ ಕಟ್ಟಿ ಮೇಲೆ ಇಟ್ಟು ಹೋಗ್ಯಾರ. ಆದ್ರೆ ನೀ ಏನು ಮಾಡ್ಬೇಕಂದ್ರ, ಈ ಅಕ್ಕಿಯನ್ನು ನೀನೇನಾದರೂ ನಮ್ಮ ಸ್ವಂತಕ್ಕೆ ಏನಾದರೂ ಬಳಸಿದಿ ಅಂತಂದ್ರೆ ನಾವು ಇಲ್ಲಿ ತನಕ ಏನು ಪರಮಾತ್ಮನ ನಾಮಸ್ಮರಣೆ ಮಾಡಿ ಪುಣ್ಯವನ್ನು ಗಳಿಸೇವಲ್ಲ, ಆ ಇಷ್ಟು ಪುಣ್ಯ ಅವ್ರಿಗೆ ಹೋಗ್ಬಿಡ್ತತಿ. ಅದಕ್ಕೆ ನೀ ಏನು ಮಾಡು ಅಂತಂದ್ರೆ, ನೀ ಇದ್ರೊಳಗಿರ್ತಕ್ಕಂಥ ಅಕ್ಕಿಯನ್ನು ತೆಗೆದುಕೊಂಡು ಅನ್ನ ಮಾಡಿ ಆ ಮಾಡಿದಂಥ ಅನ್ನವನ್ನಿಷ್ಟೂ ಸಹಿತ ಊರೊಳಗಿರ್ತಕ್ಕಂಥ ಬ್ರಾಹ್ಮಣರನ್ನು ಕರೆದು ಅವರಿಗೆ ಪಂಕ್ತಿ ಭೋಜನವನ್ನು ಮಾಡಿಸಿ ಅವ್ರಿಗೆ ಊಟ ಮಾಡಿಸು. ಆದ್ರೆ ನೀನಾಗ್ಲಿ, ನಮ್ಮ ಮಕ್ಕಳಾಗ್ಲಿ, ನಾನಾಗ್ಲಿ ಯಾರೂ ಸಹಿತ ಈ ಚೀಲದೊಳಗಿರ್ತಕ್ಕಂಥ ಅಕ್ಕಿ ಕಾಳನ್ನ, ಒಂದೇ ಒಂದು ಅಕ್ಕಿ ಕಾಳನ್ನ ಅನ್ನ ಮಾಡ್ಕೊಂಡು ಉಣಬಾರದು ಅಂಥೇಳಿ ಕಟ್ಟಾಜ್ಞೆಯನ್ನು ಮಾಡಿದಾಗ ತುಕಾರಾಮ್ ಮಹಾರಾಜರ ಹೆಂಡತಿ ಹಣಿ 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 ಬಡ್ಕೊಂಡ್ಲು. ಇಂಥವನು ಕಟ್ಕೊಂಡು ನಾನು ಹೆಂಗೆ ಸಂಸಾರ ನಡ್ಸಾಕತ್ತೇನಿ ನನಗೆ ಗೊತ್ತಾಗವಲ್ದು. ಮನೆಯೊಳಗ ತಿನ್ನಾಕ ಕೂಳಿಲ್ಲ ಅಂಥೇಳಿ ಒದ್ದಾಡಿ ಸಾಯುವಂಥ ಸಂದರ್ಭದೊಳಗ ಪರಮಾತ್ಮ ಎಲ್ಲೋ ಒಂದು ಚೀಲ ಅಕ್ಕಿಯನ್ನು ಕೊಟ್ಟಾನ. ಆ ಕೊಟ್ಟಂತ ಅಕ್ಕಿಯನ್ನು ಸಹಿತ ಉಣ್ಣುವಂಥ ಭಾಗ್ಯವನ್ನು ನಮ್ಮಿಂದ ಕಸ್ಕೊಳ್ದಕತ್ತೇನಲ್ಲ ಅಂತ ಹೇಳಿ ಮನಸ್ಸಿನೊಳಗೆ ಬಹಳಷ್ಟು ದುಃಖವನ್ನು ಮಾಡಿಕೊಂಡ್ಲು. ದುಃಖವನ್ನು ಪಟ್ಟರೂ ಸಹಿತ ಕೊನೆಗೆ ಸಂತ ತುಕಾರಾಮ್ ಮಹಾರಾಜರು ಅವರ ಪತಿಯಾಗಿರ್ತಕ್ಕಂಥ ತುಕಾರಾಮ್ ಮಹಾರಾಜರ ಮಾತುಗಳನ್ನು ಯಥಾವತ್ತಾಗಿ ಪಾಲನೆ ಮಾಡಿರ್ತಕ್ಕಂಥ ತುಕಾರಾಮ್ ಮಹಾರಾಜರ ಹೆಂಡತಿ ಆ ತುಕಾರಾಮ್ ಮಹಾರಾಜರು ಹೆಂಗೆ ಹೇಳಿದ್ರಲ್ಲ ಹಂಗ ಆ ಅಕ್ಕಿಯ ಪ್ರತಿಯೊಂದು ಅಗುಳನ್ನು ಸಹಿತ ಬ್ರಾಹ್ಮಣರಿಗೆ ಅನ್ನವನ್ನು ಮಾಡಿ ಭೋಜನವನ್ನು ಮಾಡಿಸಿದ್ರ ಹೊರತು ತಾವು ಯಾರೂ ಅದನ್ನ ಸ್ವಂತಕ್ಕೆ ಬಳಸಿಕೊಳ್ಳಿಲ್ಲ ಅಂತ ಹೇಳಿ ಒಂದು ಇತಿಹಾಸ ಬರ್ತೈತಿ. ಯಾಕೆ ಇದನ್ನ ಹೇಳ್ತಾರಂತಂದ್ರ, ಸಂತರು, ಶರಣರು, ಮಹಾತ್ಮರು ತಾವು ಗಳಿಸಿದಂಥ ಪುಣ್ಯವನ್ನ ತಾವು ಕಾಯ್ದುಕೊಳ್ತಾರ. ಕಾಯ್ದುಕೊಳ್ಳೋದು ಹೆಂಗಪ್ಪ ಅಂತಂದ್ರ, ನಾವು ಪರರಿಂದ ಏನನ್ನೂ ಸಹಿತ ನಾವು ಏನಾದರೂ ಕಾಣಿಕೆಯನ್ನ, ದಾನವನ್ನ, ಧರ್ಮವನ್ನ ಸ್ವೀಕಾರ ಮಾಡಿದ್ವಿ ಅಂತಂದ್ರ ನಾವು ಮಾಡಿರ್ತಕ್ಕಂಥ ಎಲ್ಲ ಪೂಜಾ ಫಲ, ನಾವು ಗಳಿಸಿರ್ತಕ್ಕಂಥ ಪುಣ್ಯದ ಫಲ ಅವರಿಗೆ ಧಾರಾಕಾರವಾಗಿ ಆ ಹೊಳಿ ಹೆಂಗ ಮಳೆಗಾಲದೊಳಗೆ ತುಂಬಿ ಹರಿತೈತಲ್ಲ ಹಂಗ ಆ ಹೊಳಿ ಹರಿದಂಗ ನಾವು ಗಳಿಸಿದಂಥ ಆ ದೇವರ ಪುಣ್ಯ, ನಾವು ಮಾಡಿರ್ತಕ್ಕಂಥ ಭಕ್ತಿ, ನಾವು ಮಾಡಿರ್ತಕ್ಕಂಥ ಎಲ್ಲ ಧರ್ಮ ಪೂಜಾ ವಿಧಿ ಪಾಠಗಳ ಒಂದು ಪುಣ್ಯ ಎಲ್ಲ ಏನಾಗ್ತದಂದ್ರ ಯಾರು ನಮಗ ದಾನವನ್ನು ಕೊಟ್ಟಿರ್ತಾರಲ್ಲ ಅವರಿಗೆ ನಿರರ್ಗಳವಾಗಿ ಹೋಗ್ತತಿ ಅಂತಕ್ಕಂಥ ಒಂದು ಸೂಚನೆಯಿಂದ ಸಂತ ತುಕಾರಾಮ್ ಮಹಾರಾಜರು ಈ ರೀತಿ ಒಂದು ಪವಾಡವನ್ನ ಮಾಡಿದ್ರು ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ನಾವೆಲ್ಲರೂ ಏನು ಮಾಡಬೇಕಪ್ಪ ಅಂತಂದ್ರೆ ಪುಣ್ಯವನ್ನ ಗಳಿಸಬೇಕು. ಪುಣ್ಯವನ್ನ ಗಳಿಸಿ ಆ ಪುಣ್ಯವನ್ನ ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.